ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಬ್ರಹ್ಮಸಂದ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಬೇವಿನಹಳ್ಳಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮ ಉದ್ಘಾಟಿಸಿದ ಬೇವನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಮುಡ್ಲೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಮುಡ್ನಪ್ಪ, ಶಿಕ್ಷಣ ಕ್ಷೇತ್ರದ ಸಂಪನ್ಮೂಲ ವ್ಯಕ್ತಿ ರಂಗಪ್ಪ, ಸಿಆರ್ಪಿ ದಶರಥ ಕುಮಾರ್, ನಿವೃತ್ತ ಮುಖ್ಯ ಶಿಕ್ಷಕ ತಿಪ್ಪೇಸ್ವಾಮಿ, ಶಿಕ್ಷಕರಾದ ಪ್ರಕಾಶ್, ಎಂಟಿ ಷಣ್ಮುಗ, ಭೂದಾನಿಗಳಾದ T Nagaraju, B E Nagaraju, Satish, B G Eshwaraiah, P Umesh, Santosh, Varun Kumar, C Prasad, Gururaj, anganwadi ಶಿಕ್ಷಕರಾದ ಮಹಾಲಕ್ಷ್ಮಿ, ನಾಗರತ್ನಮ್ಮ, ಆಶಾ ಕಾರ್ಯಕರ್ತೆ ಪವಿತ್ರ ಸೇರಿದಂತೆ ಸ್ತ್ರೀ ಶಕ್ತಿ ಸಂಘ ಹಾಗೂ ಯುವಕರ ಸಂಘದ ಕಾರ್ಯಕರ್ತರು, ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಹಾಜರಿದ್ದರು.
ಆಗಿರ್ಬೇಕು ಚಪ್ಪಾಳೆ ನಿಮ್ಗೆ. ಹಾಗೆ ಚಪ್ಪಾಳೆ ಹೊಡಿರಪ್ಪ ಬೇಗ. ಹಾ.
ತುಂಬಾ ತುಂಬಾ ಕಲಿತಕ್ಕಂಥದ್ದು. ಯಾರು ಕಲಿತಕ್ಕಂಥದ್ದು? ನಮ್ಮ ಮುಂದಿರುವ ಮಕ್ಕಳು, ಅವರು ದೇವರವರು. ನಮ್ಮ ಮಕ್ಕಳು ದೇವರು. ಆ ದೇವರುಗಳಿಗೆ ನಾವು ನಮ್ಮದೇ ಆಗಿರ್ತಕ್ಕಂಥ, ನಾವು ತಿಳಿದುಕೊಂಡಿರ್ತಕ್ಕಂಥ ಕಲಿಕೆಯನ್ನ ಆ ಪುಟಾಣಿಗಳಿಗೆ ಹೇಳಿಕೊಡುವಂತಹ, ಕಲಿಸಿಕೊಡುವಂತಹ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಇಲಾಖೆ ಇಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಎಫ್ ಎಲ್ ಎ ಕಲಿಕಾ ಹಬ್ಬವನ್ನು ಆಚರಿಸಲಿಕ್ಕೆ ನಾವೆಲ್ಲರೂ ಕೂಡ ಈ ಒಂದು ಸುಂದರವಾದ ಮಂಟಪದಲ್ಲಿ, ಸುಂದರವಾದ ವಾತಾವರಣದಲ್ಲಿ ಸೇರಿದ್ದೀವಿ. ಬಂಧುಗಳೇ, ಈ ಹಿಂದೆಯೂ ಕೂಡ ಈ ಶಿಕ್ಷಣದ ವ್ಯವಸ್ಥೆಯಲ್ಲಿ ಅನೇಕ ಕಾರ್ಯಕ್ರಮಗಳು ನಾವೆಲ್ಲರೂ ಕೂಡ ನಡೆಸ್ಕೊಂಡು ಬಂದಿದ್ದೀವಿ. ಮೊದಲನೆಯದಾಗಿ ನನ್ನ ಸೇವೆಯ ಅವಧಿಯಲ್ಲಿ ಚೈತನ್ಯ ಒಂದು, ಚೈತನ್ಯ ಎರಡು, ಚಿಣ್ಣರ ಅಂಗಳ, ಆನಂತರ ನಲಿಕಲಿ, ಇಂತಹ ಒಂದು ಮಹತ್ತರವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ಈಗಾಗಲೇ ಶಿಕ್ಷಣ ಮಾಡಿದೆ. ಅವುಗಳಲ್ಲಿ ಯಶಸ್ಸನ್ನು ಕೂಡ ಕಂಡಿದೆ. ನನ್ನ ಅನುಭವದಲ್ಲಿ ನಲಿ ಕಲಿ ಅಂತಕ್ಕಂಥ ಏನು ಕಾರ್ಯಕ್ರಮವನ್ನ ಜಾರಿಗೆ ತಂತೋ, ಆ ನಲಿ ಕಲಿ ಅಂತಕ್ಕಂಥ ಕಾರ್ಯಕ್ರಮವೇ ಇವತ್ತು ಕಲಿಕಾ ಹಬ್ಬ. ಆ ನಲಿಕಲಿ ಅಡಿಯಲ್ಲಿ ಮಕ್ಕಳು ಕುಣಿದು ಕುಪ್ಪಳಿಸಿ ಆನಂದದಿಂದ ಕಲಿಕೆಯನ್ನ ಆಗ್ತಾ ಇತ್ತು. ಆ ಕಲಿಕೆ ಮುಂದುವರಿದು ಈಗ ಕಲಿಕಾ ಹಬ್ಬವಾಗಿ ಮಾರ್ಪಟ್ಟಿದೆ. ನಾವೆಲ್ಲರೂ ಕೂಡ ಮಕ್ಕಳ ಉನ್ನತಿಗಾಗಿ, ಮಕ್ಕಳ ಕಲಿಕೆಗಾಗಿ ನಾವೆಲ್ಲರೂ ಪ್ರತಿದಿನ ಪ್ರತಿನಿತ್ಯವೂ ಶ್ರಮವನ್ನ ಪಡ್ತಾ ಇದ್ದೀವಿ. ಎಲ್ಲ ಶಿಕ್ಷಕ ಶಿಕ್ಷಕಿಯರು ಕೂಡ ನಮ್ಮ ಮ- ಮುಂದಿರುವ ಮಕ್ಕಳಿಗೆ ನಾಲ್ಕು ಅಕ್ಷರಗಳನ್ನ ಕಲಿಸಬೇಕು, ಅವರನ್ನ ಮುಂದಿನ ಭಾವಿ ಪ್ರಜೆಗಳನ್ನ ಉತ್ತಮಗೊಳಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ನಾವೆಲ್ಲರೂ ಕೂಡ ಶ್ರಮವನ್ನ ಪಡ್ತಾ ಇದ್ದೀವಿ.
ಸರಳ ಓದು, ಸರಳ ಪದಗಳನ್ನು ಉಚ್ಚಾರಣೆ ಮಾಡುವಂಥದ್ದು, ಹಾಗೆ ಸಂಖ್ಯಾಜ್ಞಾನವನ್ನು ಹೇಗೆ ಗಟ್ಟಿಗೊಳಿಸಿಕೊಂಡಿದ್ದಾರೆ ಎಂಬುದನ್ನು ಹಬ್ಬದ ರೀತಿಯಲ್ಲಿ ಅವರನ್ನು ಆಚರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಎಫ್ ಎಲ್ ಎನ್ ಕಲಿಕಾ ಹಬ್ಬ. ಆ ಮಕ್ಕಳು ಬಹಳಷ್ಟು ಚುರುಕಾಗಿದ್ದಾರೆ, ಎಲ್ಲ ಊರುಗಳಲ್ಲೂ ಕೂಡ ಗಮನಿಸ್ತೇವೆ. ಆದರೆ ಒಂದಷ್ಟು ಎಲ್ಲೋ ಅವರಲ್ಲಿ ಕೊರತೆ ಇರ್ತಕ್ಕಂಥದ್ದನ್ನ ಪತ್ತೆ ಹಚ್ಚಿ ಅವರುಗಳನ್ನು ಹುರಿದುಂಬಿಸಿ ಮುಖ್ಯವಾಹಿನಿಗೆ ತರುವಲ್ಲಿ ಇಲಾಖೆ ಮಹತ್ವದ ಮಹತ್ತರವಾದಂಥ ಒಂದು ಪಾತ್ರವನ್ನು ವಹಿಸಿದೆ. ಅಂತ ಕಾರ್ಯಕ್ರಮಗಳಲ್ಲಿ ಒಂದಾದಂಥ ಕಲಿಕಾ ಹಬ್ಬ ಇವತ್ತೆಲ್ಲರೂ ಕೂಡ ಅವರೆಷ್ಟೇ ಮಾತಾಡಿದ್ರು ಮಕ್ಕಳು ಅವ್ರು ಕಲಿತಿರ್ತಕ್ಕಂಥದ್ದನ್ನೇ ಮಾತಾಡ್ತಾ ಇದ್ದಾರೆ. ಯಾಕೆಂದ್ರೆ ಎಷ್ಟೋ ಮಕ್ಕಳು ಆ ವೈಯಕ್ತಿಕವಾಗಿರ್ತಕ್ಕಂಥ ಅವರವರ ಮನೋಪ್ರವೃತ್ತಿಯನ್ನು ಒಳಗೆ ಇಟ್ಕೊಂಡು ಏಕಾಂಗಿಯಾಗಿರ್ತಕ್ಕಂಥ ಸಂದರ್ಭಗಳನ್ನು ದೂರ ಮಾಡಿ ಬೇರೆ ಬೇರೆ ಮಕ್ಕಳೊಂದಿಗೆ ಅವರನ್ನ ಕೂರಿಸಿ ಅವರಿಗೆ ಮಾತನಾಡುವಂಥ ಶೈಲಿಯನ್ನ, ಇನ್ನೊಬ್ಬರಿಗೆ ಜೊತೆಗೆ ಸಂವಹನ ಮಾಡುವಂಥ ಶೈಲಿಯನ್ನ ಅವರು ಕಲಿತಕ್ಕಂಥ ಶಿಕ್ಷಣದ ಮೂಲಕವೇ ನಡೀಲಿ ಅಂತೇಳಿ ಇಲಾಖೆ ಒಂದು ಮಾರ್ಗಸೂಚಿಯನ್ನ ನೀಡಿ ಆ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಬೇವನಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಯ ಬ್ರಹ್ಮಸಂದ್ರ ಶಾಲೆನಲ್ಲಿ ಹಮ್ಮಿಕೊಂಡಿರೋದು ತುಂಬಾ ಸಂತೋಷ. ಈ ವಾಸ್ಕೋಡಿಗಾಮ ಬಂದಂಗಾಯ್ತು ನಾನು ಬಂದಿದ್ದು. ಯಾಕಂದ್ರೆ ಊರು ನಾನು ಒಂದ್ಸರಿ ಕಳೆದ ಹದಿನೈದು ವರ್ಷದಿಂದ ಎಲೆಕ್ಷನ್ ಸೆಕ್ಟರ್ ಆಫೀಸರ್ ಆಗಿ ಇವ್ರಿಗೆ ಸಂಜೆ ಬಂದೋಗಿದ್ದೆ. ಶಾಲೆ ಒಂದು ನೋಡಿದ್ದಷ್ಟೇ, ಇನ್ ಬೇರೆ ಏನೂ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ಬಂದಂತ ರೀತಿ ನೋಡಿದ್ರೆ ಇಂಥ ಶಾಲೆಗಳನ್ನ ಮತ್ತೊಮ್ಮೆ ಮತ್ತೊಮ್ಮೆ ನೋಡ್ಬೇಕಂತ ಅನಿಸ್ತದೆ. ಯಾಕೆಂದ್ರೆ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಶಾಲೆಗಳು ಅಭಿವೃದ್ಧಿ ಆದಾಗ ಮಾತ್ರ, ನಮ್ಮ ಮಕ್ಕಳು ಕಲಿಕೆಯಲ್ಲಿ ತೊಡಗಿದಾಗ ಮಾತ್ರ ನಮ್ಮ ಎಲ್ಲ ನಿಯಮಗಳನ್ನ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇಲ್ಲೆಲ್ಲರೂ ಕೂಡ ಭಾಗವಹಿಸಿದ್ರಿ, ಪೋಷಕರು ಕೂಡ ಬಹಳ ಉತ್ಸುಕತೆಯಿಂದ ಭಾಗವಹಿಸಿದ್ದೀರಿ. ಇದು ಮಕ್ಕಳ ಹಬ್ಬ ಆಗಿರೋದ್ರಿಂದ ನಾನು ಇನ್ನು ಹೆಚ್ಚು ಮಾತಾಡದೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ.
ಈ ಒಂದು ಕಾರ್ಯಚಟುವಟಿಕೆಯನ್ನ ಮಾಡ್ತಾ ಇದ್ದೇವೆ. ಈ ಕಾರ್ಯಚಟುವಟಿಕೆನಲ್ಲಿ ಸುಮಾರು ಏಳು ಹಂತಗಳಲ್ಲಿ ನಾವು ಮಾಡ್ತೇವೆ. ಮೊದಲನೇದಾಗಿ ಗಟ್ಟಿ ಓದು, ಆನಂತರ ಕತೆ ಹೇಳೋದು, ಆನಂತರ ಕೈಬರಹ, ಜ್ಞಾಪಕ ಶಕ್ತಿದು, ಈ ರೀತಿ ನಾನಾ ಚಟುವಟಿಕೆಗಳನ್ನು ನಾವು ಕಲಿಕೆಯ ದೃಢೀಕರಣಕ್ಕೋಸ್ಕರ ಏಳು ತಂಡಗಳಾಗಿ ನಾವು ವಿಂಗಡಣೆಯನ್ನ ಮಾಡಿ ದೃಢೀಕರಣವನ್ನು ಮಾಡ್ತೇವೆ. ಆನಂತರ ಆ ಒಂದ ತರಗತಿವಾರು ನಾವು ಚಟುವಟಿಕೆಗಳನ್ನು ನಡೆಸಿ ತರಗತಿವಾರು ಎಲ್ರಿಗೂ ಕೂಡ ಬಹುಮಾನಗಳನ್ನು ಕೂಡ ಕೊಡ್ತಾ ಇದ್ದೇವೆ. ಆ ನಂತರದಲ್ಲಿ ಅದನ್ನ ಕನ್ಸಲ್ಟೇಟ್ ಹಾಕ್ಬಿಟ್ಟು ಯಾವ ಶಾಲೆಯಿಂದ ಎಫ್ ಎಲ್ ಎನ್ ಮಕ್ಕಳು ಕಡಿಮೆ ಇದ್ದಾರೆ ಅಥವಾ ಯಾವುದು ತುಂಬಾ ಉತ್ತಮವಾಗಿ ಕಲಿತಾ ಇದೆ ಅನ್ನೋದಕ್ಕೆ ನಾವು ಪ್ರತಿ ಶಾಲೆಗೂ ಕೂಡ ಒಂದು ನೆನಪಿನ ಕಾಣಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಆ ಇಲ್ಲಿ ಕಾಂಪಿಟೇಷನ್ ಇದೆ, ನಮ್ಮ ಶಾಲೆ ಬರುತ್ತಾ ನಮ್ಮ ಶಾಲೆ ಬರುತ್ತಾ ಎನ್ನುವಂತಹ ತವಕದಲ್ಲಿದ್ದಾರೆ. ಹಾಗೆ ಮಕ್ಕಳು ಕೂಡ ನಾನು ಬಹುಮಾನವನ್ನ ಗೆಲ್ಲಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಮಕ್ಕಳೆಲ್ಲರೂ ಕೂಡ ಕಾತರದಿಂದ ಇದ್ದಾರೆ. ಆ ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ತಮ್ಮ ಕಲಿಕೆಯನ್ನ ದೃಢೀಕರಿಸಲಿಕ್ಕೆ ಬಂದಿರತಕ್ಕಂತಹ ಎಲ್ಲ ನಮ್ಮ ಮೌಲ್ಯಮಾಪಕರು ಏನಿದ್ದೀರಿ, ತಾವೆಲ್ಲರೂ ಕೂಡ ತುಂಬಾ ಪ್ರಾಮಾಣಿಕವಾಗಿ ಆ, ಯಾರು ಉತ್ತಮವಾಗಿ ಸ್ಪರ್ಧೆಯನ್ನ ಮಾಡ್ತಾರೆ, ತುಂಬಾ ವಿದ್ವತ್ತಿದೆ ಅಂತಹ ಮಕ್ಕಳಿಗೆ ನೀವು ಸ್ಥಾನವನ್ನ ಕೊಡಬೇಕು, ಅಂತಹ ಮಕ್ಕಳನ್ನ ಗುರುತಿಸ್ಬೇಕು ಅಂತಂದು ತಮ್ಮಲ್ಲಿ ಕಳಕಳೆಯಿಂದ ಕೇಳ್ಕೊಳ್ತಾ ಆ, ನನ್ನ ಎರಡು.